ನಿಮಗೆಲ್ಲ ಒಂದು ವಿಷಯ ಗೊತ್ತಾ? ಪುರಾತನ ಕಾಲದಲ್ಲಿ ದನಗಳು ನೆಲನ ಉಳ್ತಾ ಇರ್ಲಿಲ್ವಂತೆ, ಅವು ನಕ್ಷತ್ರ ಆಗಿದ್ವಂತೆ. ಆ ನಕ್ಷತ್ರದ ಹೆಸರು ಋಷಭ ಅಂತೇಳಿ, ಇಂಗ್ಲಿಷಲ್ಲಿ ಅದಕ್ಕೆ ಟಾರಸ್ ಅಂತಾರೆ. ನೋಡಿ, ನಕ್ಷತ್ರ ಆಗಿದ್ದಂಥ ದನ ಭೂಮಿಗೆ ಬಂದು ರೈತನ ಹೊಲದಲ್ಲಿ ಉಳುಮೆ ಮಾಡುವಂತಾಯ್ತಲ್ಲ, ಹೇಗಾಯ್ತು? ನಕ್ಷತ್ರ ಆಗಿದ್ದಂಥ ದನ ಈ ಭೂಮಿಗೆ ಹೇಗೆ ಬಂತು ಅನ್ನೋಕ್ಕೆ ಒಂದು ಒಳ್ಳೆ ಕಥೆ ಇದೆ, ಕೇಳೋಣವಾ? ಮನುಷ್ಯ ಮುಂಚೆ ಎಲ್ಲ ನೆಲನ ಮನುಷ್ಯನೇ ಕೈಯಲ್ಲಿ ಉಳ್ತಾ ಇದ್ದ, ಉಳುಮೆ ಮಾಡ್ತಾ ಇದ್ದ, ಬೆಳೆ ಬೆಳೀತಾ ಇದ್ದ. ಆದರೆ ಮನುಷ್ಯನೇ ಉಳುಮೆ ಮಾಡೋದ್ರಿಂದ ನಿಧಾನಕ್ಕಾಗ್ತಾ ಇತ್ತು ಕೆಲಸ ಎಲ್ಲ. ಹಾಗಾಗಿ ಬೆಳೆಗಳು ಜಾಸ್ತಿ ಬರ್ತಾ ಇರಲಿಲ್ಲ. ಹಾಗಾಗಿ ಆಹಾರ ಎಲ್ಲ ಕಡಿಮೆ ಇದ್ದು ಸಾಲದೆ ರೈತರೆಲ್ಲ ಉಪವಾಸ ಬೀಳೋ ಸ್ಥಿತಿ ಇತ್ತು, ಜನಗಳೆಲ್ಲ ಉಪವಾಸ ಬೀಳೋ ಸ್ಥಿತಿ ಇತ್ತು, ಕ್ಷಾಮದ ಪರಿಸ್ಥಿತಿ ಒದಗಿತ್ತು. ಹೀಗಿರ್ಬೇಕಾದ್ರೆ ಇದನ್ನ ನೋಡಿದಂಥ ಶಿವ ದೇವರು ಈ ಮನುಷ್ಯರಿಗೆ ಹೇಗಾದರೂ ಸಹಾಯ ಮಾಡಬೇಕು ಅಂತ ಯೋಚನೆ ಮಾಡ್ದ. ದನ ಆಗ ಆಕಾಶದಲ್ಲಿ ಒಂದು ನಕ್ಷತ್ರ ಆಗಿತ್ತು ಅಂತ ಹೇಳಿದ್ನಲ್ವಾ? ಶಿವ ಆ ನಕ್ಷತ್ರವನ್ನ ಕರೆದು ಹೇಳ್ತಾನೆ, ನೀನು ಭೂಲೋಕಕ್ಕೆ ಹೋಗಿ ಮನುಷ್ಯರಿಗೆ ಹೇಳು, ಕಷ್ಟಪಟ್ಟು ದುಡಿಯಿರಿ ಮತ್ತು 3 ದಿನಕ್ಕೆ ಒಮ್ಮೆ ಊಟ ಮಾಡಿ ಅಂತ. ಶಿವನ ಮಾತು ಕೇಳಿದಂಥ ದನ, ಆಗ್ಲಿ ಮಹಾಪ್ರಭು, ನಿಮ್ಮ ಆಜ್ಞೆ ಅಂತ ಹೇಳಿ ನಕ್ಷತ್ರವಾಗಿದ್ದಂಥ ದನ ಭೂಲೋಕಕ್ಕೆ ಹೋಗುತ್ತೆ. ದೇವರು ತನ್ನನ್ನ ದೂತನನ್ನಾಗಿ ಕಳಿಸಿದ್ದಾನೆ ಅಂಥೇಳಿ ಆ ದನಕ್ಕೆ ಅಹಂಕಾರ ಹುಟ್ಟುತ್ತೆ. ಆ ಅಹಂಕಾರದ ಮದದಲ್ಲಿ ದನ ಶಿವ ಹೇಳಿದಂಥ ಮಾತುಗಳನ್ನು ಮರ್ತು ಹೋಗುತ್ತೆ. ದನ ನಕ್ಷತ್ರ ಭೂಮಿಗೆ ಬಂದು ಜನರನ್ನೆಲ್ಲ ತನ್ನ ಸುತ್ತ ಕೂಡ್ಸ್ಕೊಂಡು ಹೇಳುತ್ತೆ, ದೇವರು ಶಿವದೇವರು ಆಜ್ಞೆ ಮಾಡಿದ್ದಾನೆ, ನೀವು ಜನಗಳು, ನೀವೆಲ್ಲ ಈ ಭೂಮಿ ಮೇಲಿನ ಜನಗಳು ಕಷ್ಟಪಟ್ಟು ದುಡಿಬೇಕು ಮತ್ತು ದಿನಕ್ಕೆ 3 ಬಾರಿ ಊಟ ಮಾಡಬೇಕು ಅಂತ. ಹಾಗಾಗಿ ನೀವೆಲ್ಲ ಅದರಂತೆ ನಡೆದುಕೊಳ್ಳಿ ಅಂತ ಹೇಳ್ಬಿಡುತ್ತೆ. ಆಗ ಹಸಿದಿರುವಂಥ ಮನುಷ್ಯರಿಗೆಲ್ಲ ಇದರಿಂದ ತುಂಬ ಸಂತೋಷ ಆಗ್ಬಿಡುತ್ತೆ. ಆ ಜನಗಳೆಲ್ಲ ದೇವರನ್ನ ಮತ್ತು ಈ ದನ ನಕ್ಷತ್ರವನ್ನ ಕೊಂಡಾಡ್ತಾರೆ. ತುಂಬ ಖುಷಿಯಿಂದ ಹೆಮ್ಮೆಯಿಂದ ಈ ದನ ನಕ್ಷತ್ರ ಮತ್ತೆ ದೇವಲೋಕಕ್ಕೆ ಹೋಗುತ್ತೆ. ಮಹಾಪ್ರಭು, ನೀವು ಹೇಳಿದ ವರದಿಯನ್ನ ಮನುಷ್ಯರಿಗೆ ಒಪ್ಪಿಸಿ ಬಂದಿದ್ದೇನೆ.
ಆಗ ಶಿವ ಬೈತಾನೆ, ಹೇಯ್ ಹೇ ಹುಚ್ಚು ದನವೇ, ದಿನಕ್ಕೆ 3 ಊಟ ಅಂತ ನೀನು ಹೇಳ್ದೆ. ಆ ಮಾತಿಗೆ ನಾವೀಗ ತಪ್ಪು ಹಾಗಿಲ್ಲ. ನಾನು ಹೇಳಿದ್ದು 3 ದಿನಕ್ಕೆ ಒಂದು ಊಟ ಅಂತ, ನೀನು ಹೇಳಿದ್ದು ದಿನಕ್ಕೆ 3 ಊಟ ಅಂತ. ಇವತ್ತಿಂದ ನೀನು ಭೂಲೋಕಕ್ಕೆ ಹೋಗಿ ನೆಲವನ್ನ ಉಳಲು ಮನುಷ್ಯರಿಗೆ ಸಹಾಯ ಮಾಡು. ನಾವು ಆಡಿದ ಮಾತಿಗೆ ತಪ್ಪು ಹಾಗಿಲ್ಲ. ನೀನು ಮನುಷ್ಯರಿಗೆ ಉಳಲು ಸಹಾಯ ಮಾಡಿದರೆ ಇದರಿಂದ ಮನುಷ್ಯರು ಆಹಾರವನ್ನು ಚೆನ್ನಾಗಿ ಬೆಳೆದು 3 ಹೊತ್ತು ಊಟ ಮಾಡಲು ಸಾಧ್ಯ ಆಗುತ್ತೆ. ನೀನು ಈಗಲೇ ಭೂಲೋಕಕ್ಕೆ ಹೊರಡು ಅಂತ ಆಜ್ಞಾಪಿಸ್ತಾನೆ. ಆವತ್ತಿಂದ ನಕ್ಷತ್ರವಾಗಿದ್ದಂಥ ದನ ಭೂಮಿಗೆ ಬರುತ್ತೆ. ಆಮೇಲೆ ಜನಗಳಿಗೆ ಸಹಾಯ ಆಗಲಿ ಅಂತ ಹೇಳಿ ರೈತನ ಜೊತೆಗೆ ಭೂಮಿಯನ್ನ ಉಳೋದಕ್ಕೆ ಸಹಾಯ ಮಾಡುತ್ತೆ. ಅರೆ ಹೊಟ್ಟೆ ತಿಂತಾ ಇದ್ದ ಮನುಷ್ಯರು ದನದ ಸಹಾಯದಿಂದ ಹೊಟ್ಟೆ ತುಂಬ ಊಟ ಮಾಡ.